ಅದ್ ಎತ್ತಿದ ಕಷ್ಟ ನೀ ಹೇಳಿದ್ಲ್ಯಾ, ಅದ್ ನೆನಪಾಗಿ ನಾ ಏನ್ ಆ ಕಡೆ ಹೋಗ್ಲಿಲ್ಲಪ್ಪ.
ನಾ ಹುರುಪಿ ಎದ್ದು ಎತ್ತ ಬರದ ಎತ್ತಿ ಎಂಟು ದಿನ ಹೊಳಿ ದಂಡೆ ಕುಂತಿನೋ ಅದನ್ನ ಯಾವ ಹೇಳೋಣ.
ಆಗುಲ್ಲ ಆಗುಲ್ಲ ಅಂತ ಒಪ್ಕೊಂಡು ಓಯ್ ಎತ್ತಿದ್ರ
ಏ ನಾ ಎತ್ತಿದ್ರ ನಾ ಈ ಊರಿಗೆ ಮಗ
ಹಾ ಮಗ ಹಾ
ಅಲ್ಲ ಅಲ್ಲ. ನಾ ಎತ್ತಲಿಲ್ಲ ಅಂದ್ರ ನಾ ಈ ಊರಿಗೆ ಮಗ, ನಾ ಎತ್ತಿನಿ ಅಂದ್ರ ನೀ ಈ ಊರಿಗೆ ಸೊಸಿ.
ಹಾ ಹಾ ಒಲೆ ಒಯ್ಯೋ ಒಲೆ ಮಮ್ಮಿ
ಇಡೀ ಊರಿಗೆ ಸೊಸಿ ಆಗ್ಬೇಕ.
ಎತ್ತತನ ಎತ್ಲೆ ಎತ್ಲೆ ತಡಿ.
ಅವಿ ಅವಿ ಅವನ್ ಕೈಲಿ ಆಗುಲ್ಲ, ಮಂದ್ಯಾಗ ಅವಮಾನ ಅಕ್ಕನ ಅವ ಚಾಲೆಂಜ್ ಮಾಡ್ತಾನ.
ಹ್ಮ್ ಇಲ್ಲಿ ಬ್ಯಾಡ, ಇಲ್ಲಿ ಏ ಇಲ್ಲಿ ಬ್ಯಾಡ, ಶೆಡ್ಡಿಗೆ ಹೋಗ್ ಬರ್ರಿ ಇಲ್ಲಿ.
ಎತ್ತಲ್ಲ ಸುಮ್ನಿರ ಅಕ್ಕ, ಎತ್ತಲ್ಲ ಸುಮ್ಮ.
ಏ ಏನದ ಎತ್ತ ಎತ್ತ ಮತ್ತ ಹಂಗ್ರ ಹೇಳ, ಎತ್ತ ಅಂದ್ರ ಏನದ?
ನಾ ಅವಿ ಮಾಮ ನನ್ ಎತ್ತಲ್ಲ, ಅವ ಸುವರ್
ಅವೇ ಮಾಮ ಎತ್ತಿಲ್ಲ ಅಂದ್ರೆ ಏನಂತ ಅಜ್ಜಪ್ಪ ಕಾಕ ಅಲ್ಲೇ ಎತ್ತಿಳಿಸ್ಯಾನ.
ಬೇ ಮಮ್ಮಿ ನಡಿ ಮನೆಗೆ ಹೋಗ
ಅಯ್ಯ ನಡಿಯ ನಿನ್ನ ಪಿಸಾಳಿ ನಡಿ.
ಮಾಮ. ನಾವು ಹೋದ್ನಂದ್ರ ಯಾಕ
ಮಾಮ ಅನಬೇಡ. ಮಾಮ ಅಂದಂದ ಎರಡ್ ಎಕರೆ ಹೊಲ ಮಾರಿ ಈಗ
ಯಾವ ಏನು ಕೊಡ್ಸಿಲ್ಲ ಅವ, ಏನೋ ಕೊಡ್ಸಿಲ್ಲ ಅವ.
ಮತ್ತೀಗ ಹೊಳಿಸಾಲ್ ನಿಟ್ಟು ಮುದುಳ್ ತಾಲೂಕು.
ಮೂರ್ ಜೊತಿ ಡ್ರೆಸ್ ಬದ್ಲಿ ಮಾಡಿದ್ನಲ್ಲ ಅವ.
ಮತ್ತ ತಾಲಿ.
ಇದವಂತ
ಅಯ್ಯೇ ಚಂದ ಕಡ್ದೇನ ಮಗಳ, ಇನ್ನೊಬ್ಬರ ಆಸ್ತಿಗೆ ಆಸೆ ಪಡೋ ಮಗ ಅಲ್ಲ.
ಯಾಕ ಹೆಂಗ
ಅದು ಹೊಲ ನಂದಲ್ಲ, ಅಜ್ಜಪ್ಪ ಮತ್ತೆ ಅಂದದ.
ಯಾಕ ಇನ್ನೊಬ್ರು ಹೊಲ್ದಾಗ ದಂಡಿ ಮೇಲೆ ಕಾಲಿಟ್ಟು
ಸಾಧ್ಯನೇ ಇಲ್ಲ. ಮನಿಗೆ ಹೋದ್ರೆ ಕಾಲ್ ತೊಳ್ಕೊಂಡು ಹೋಗ್ತೀನಿ.
ನೋಡು, ವಿಚಾರ ಮಾಡ ಅವಿ.
ಎಲ್ಲ ಬಿಲ್ಡಪ್ ಕೊಡ್ತಾರ ನಮ್ಮ ಮುಂದ, ಶೋ ತೋರ್ಸ.
ಅವಿ ನಿಮ್ಮಂತ ಬೊಬ್ನ್ಯಾರ ಮುಂದೆ ಶೋ ಕೊಡೋಕಂತ ನಾವ್ ಅರ್ಬಿ ಹಾಕೊಂಡ್ ಬರೋ ಮಕ್ಕಳಲ್ಲ. ಏ ಬಾಳ ಮಾತಾಡಿದ್ರೆ ಪಿಂಗಿ ಪಿರ್ರ ಟಿಸ್ ಪುರ್ರ.
ಅವಿ ಹುಡುಗರು ಅವನಂತೆ ಅದಾವು.
ಬೇಕಾದ್ರೆ ನೋಡು, ಒಮ್ಮೆ ಬರ್ತೇನ.
ನಾವು
ಸಪೋರ್ಟ್ ಯಾರ ಸಪೋರ್ಟ್ ಹೆಚ್ಚೈತಿ ನೀವು ಕೇಳ್ತೇನ?
ಹಾ ಹೌದು
ಹಾ, ನೀವು ನಿಮ್ ಮಂದಿ ಕೇಳ್ರಿ, ಯಾರನ್ ಕೇಳ್ತೀರಿ?
ಅಕ್ಕ, ಮಾನ ಮರದ ಪ್ರಶ್ನೆ ಇದು ಅವಾಗೋಳ.
ಯಾಕ ಮಾನ ಮರ್ಯಾದೆ ಪ್ರಶ್ನೆ ಅವುಗಳ್ರಿ, ದೂರಿಂದ ಬಂದೀವಿ, ಹತ್ತತ್ತು ರೂಪಾಯಿ ಕೊಡ್ರಿ, ಅವ ಮುಂಜಾನೆ ಊರಿಗೆ ಹೋಗ್ತೀವಿ.
ನಾನ್ ಹೇಳದ್ ನಾನ್ ಆತರ ಹೇಳತ್ತಿಲ್ಲ.
ಮತ್ ನೀ ಕೇಳೋದ್ ಹೆಂಗಿತ್ತ?
ನಾ ಸೋಲಂಗಿಲ್ಲ, ಯಾವ್ದಕ್ಕೂ ಸೋಲಂಗಿಲ್ಲ.
ಯವ್ವ ಆ ಯವ್ವ ಲಿಂಬೆ ಹುಳಿ ಪೇಪರ್ ಮಡಿ ಬಿಸ್ಕಿಟ್, ಹಾ ಯಾರಿಗಿಡ್ಲಿ ಯಾರಿಗಿಡ್ಲಿ. ಏ ನಿಮ್ಮ ನಿಮ್ಮ ಅವ್ ನಿಮ್ಮನ್ನ ಏನ್ ಟ್ರೈನ್ ಹರ್ದಾಳ ಏನ್
ನೀವು ಮಾವಿ ಏ ನಮ್ ತಂಗಿ
ಹೆಂಗ ಬರ್ಬೇಕ? ಏ ಅನುಗುಡ್ರಿ, ಏ ಇದು ನಿನ್ನ ಅವನ.
ಲೇ, ನಾವ್ ಇಲ್ಲ ಅಂದ್ರ ಕತ್ಲಾಗತ್ ಹೋಗ್ತೀವಿ ನೋಡ್.
ಏ ಆರ್ಸ್, ಏ ಈಗ ಆರ್ಸ್ಬೇಕ ನೀ ಅಟ್ಟ ಬಾಳ ಯಾವಾರ ಬೇಡ.
ಬಾವಿ ಬರ ಹೋಗಮ್ಮ.
ಏ ನೀವಿದ್ರೆ ಬೆಳಕಿರ್ತ ಹೌದಿಲ್ಲ?
ಹೌದು
ಈಗ ಅವೇ ಲೈಟ್ ಆರಿಸ್ತೀನಿ, ಸ್ಟೇಜ್ ಬೆಳಗಬೇಕು ಇಬ್ರು. ಏ ಬಂದ್ ಮಾಡ ಅವ್ರ ಮುಗಿದು.
ನಾವ್ ಮನಿ ಒಳಗ್ ದೀಪ ಹಚ್ಚಿ ಬೆಳಗ್ತೀವಿ, ಮನ್ಯಾಗ ದೀಪ ಹಚ್ಚಿ ಬೆಳಗ್ತೀವಿ ನಾವು.
ಏ ಈಗ ಇಬ್ರು ಅಕ್ಕ ತಂಗಿ ಕೂಡಿ ಏಸ್ ಮನಿ ದೀಪ ಹಚ್ಚಿರಿ?
ನಾವ್ ಅಲ್ಲಿ ಇಲ್ಲಿ ಹಚ್ಚಂಗಿಲ್ಲ, ನಾವ್ ನಮ್ಮ ಮನ್ಯಾಗ ನಾವ ಹಚ್ತೀವಿ.
ಏ ಬ್ಯಾಡ ಬಿಡ. ಹಾ ಈಗ ಹಚ್ ಬೆಳಗ್ರಿ ನಿಮ್ಮವ್ರು ಬೆಳಗ್ರಿ.
ನಾನ್ ಹೇಳಕ್ ಏನ್ ಬಂದಿ ಅಂತ ಅಂದ್ರ
ಬೇ ಯವ್ವ ಟಾರ್ಚ್ ಆನ್ ಮಾಡು.
ಯಾರ್ದ ಅಗ್ಗೋ ನಿಮ್ಮ ಅವ್ನ್ ಟಾರ್ಚ್ ಸುಚ್ಚಪ್ಪ ಆಗಿ ಎಂಟು ದಿನ ತಾಳೆ ಯಮನ ಮುಂದಕ್ಕೆ
ನಾವ್ ಎಲ್ಲಿದ್ದಲ್ಲೆಲ್ಲ ಬೆಳಕ. ಹ್ಮ್ ಮನಿ ಮನಿ ಲಕ್ಷ್ಮಿ ನಾವು.
ಏನ ತಡಿ, ಏ ಲೈಟ್ ಹಚ್ಚ ಹೋಗ್ಲಿ. ಏನ ನೀ ಟಾರ್ಚ್ ಯಾಕೆ ಹಚ್ಚಿದಿ? ನೀ ನೀ ಗಂಡ್ಮಕ್ಳ ಪರವಾಗಿಲ್ಲ ಹಾಗಾದ್ರೆ ನೀ ನಾಳೆ ಇವ್ರು ಕೂಡ ಸೌದತ್ತಿಗೆ ನಡಿ ನೀ.
ಹಾ
ಅಯ್ ಅದು ಹೆಣ್ಗಳ ಹೆಣ್ಗಳ ಅದು ಹೆಣ್ಗಳ.
ಏಯ್ ಅದಕ್ಕ ನಾ ಎಚ್ ಎಂ ಟಿ ಅಂತೀನಿ ಅವ್ರಿಗೆ,
ಏ ಏ ಅದು ಹೆಣ್ಗಳಿದ್ದಂಗ.
ಅದಕ್ಕ ಎಚ್ ಎಂ ಟಿ ಅಂತೀನಿ ಅವ್ರಿಗೆ ನಾ. ಹೆಣ್ಣು ಮಕ್ಕಳ ತಂದೆ ಅಂದಂಗದ.
ಅಣ್ಣ ಹಿಡಿ ಬಿ- ಹಿಡಿ ಇವ್ರನ್ನ ಬಿಡಿ ಬೇಡ ಒದಿ,
ಆ ಏ
ಆರ್ಕೆಸ್ಟ್ರಾದಾಗ ಎಬ್ಸ್ಯಾರ ಬೆದಿ, ಆಡ ಕಾಯುವ ಅಪ್ಪ್ಯಾನ ಜೋಡಿ.
ಹೌದು, ಕಬ್ಬಿನ ಪಡದಾಗ ನಡಿ
ಹಿಡಿ ಇವ್ರನ್ನ ಬಿಡಿ ಬ್ಯಾಡ ಒದಿ, ಆರ್ಕೆಸ್ಟ್ರಾದಾಗ ಎಬ್ಸ್ಯಾಳ ಬೆದಿ, ಹಿಡಿ ಇವ್ರ್.
ಸಾರ ಬೆದಿ. ಹಿಡಿ ಹಿಡಿ ಇವ್ರ ಅವ್ರನ್ನ ಒದಿ.
ಹಿಂಗ ಮಾತಾಡ್ತಿದ್ರ ಒದಿತೀವಿ.
ಏಯ್ ಮಕ ನೋಡ, ಮಕ ಹೊಳೆ
ಏನಾಗ್ಯಾಳ ನಮ್ಮ ತಂಗಿ, ನಮ್ಮ ತಂಗಿ ಸೊರ್ಗ್ಯಾಳ.
ಮಕ ನೋಡ, ಮಕ ಹೊಳೆ ಸಿಗುತ್ತ ವಾಸಿ ಐತಿ.
ನಮ್ಮ ಅಕ್ಕ ನಿಮ್ ಚಿಂತೆ ಮಾಡಿ ಮಾಡಿ ನೋಡಿ ಎಷ್ಟು ಸೊರಗ್ಯಾಳ ನೋಡ.
ಏ ಏ ಯವ್ವ ಮ್ಯಾಲ್ಕ
ಅಕ್ಕ ನೀ ಅಳಬೇಡ, ನನಗೂ ಅಳು ಬರುತ್ತೆ.
ಬ್ಯಾಡ ಬಿಡು ಅವಿ.
ಇಬ್ ಇಬ್ರು ಕೂಡ ಏಯ್ ಏಯ್
ಅವಿ ಮಾಮ ನೀ ಸೊಸಿ ಹಾಕ್ಯಲ್ಲ ಆಶಾಡ್ತಾನೆ ಸುಮ್ಮನೆ.
ಇಬ್ರು ಕೂಡಿ ಅಜ್ಜಪ್ಪ ಕಾಕಂದು ಕಬ್ಬಿನಲ್ಲ ಶೆಡ್ ಐತೆ ಅಂತ ಅಲ್ಲಿ ಹೋರಿ ಹತ್ಕೊಂತ ಕುಂದ್ರೋರಿಲ್ಲ.
ಆ ನಾವ್ ಸೈಡ್ ಗಿಡಿ ಎಲ್ಲ ಹೋಗಂಗಿಲ್ಲ ನಾವು. ಆ
ಈಗ ನಿನ್ನ ಎತ್ತಿ ತೋರಿಸಿದ್ರ
ನಿಮಗ್ ಧೈರ್ಯನೇ ಇದ್ರ
ನಿಮ್ಮ ಅಕ್ಕನ ಎತ್ತಬೇಕನ. ನಾ ಯಾಕ ನಮ್ಮ ಮುತ್ತನ ಎತ್ತಿ ತೋರಿಸ್ತಾನ ಬಗಾರ.
ಹಾ ಹಾ ಬಾ ಬಾ
ಅಣ್ಣ ಗಂಡ್ಮಕ್ಳು ಮರ್ಯಾದೆ ಪ್ರಶ್ನೆ ಆಯ್ತು.
ಅವಿ ಬಾ.
ಏಯ್ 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 ನಿನ್ನ ಜಿಮ್ ಮಾಡಕ್ ಕರೆದಿಲ್ಲ, ನಿನ್ನ ಕಬರಿಗೆ ಇಡೀ ಆರ್ಕೆಸ್ಟ್ರಾ ಮಾಡಕ್ ಕರೆಸ್ಯಾರ ನಿನ್ನ.
ಜಿಮ್ ಜಿಮ್ಮ
ಕೆಳಗಿಳಿ ಪಾಪದು ಹೊಟ್ಟೆಪಾಡಿಗೆ ಸಾಲ ಪಾಲ ಮಾಡಿ ಶಾಮಿಯಾನ ತಂದೈತಿ.
ನಮ್ಮ ಅಕ್ಕನ್ ಪವರ್ ತೋರ್ಸಕತ್ತಾಳ. ಹಾ ಪವರ್.
ಅವಿ ಮಾತಾಡ, ಮಾಮಾಗ ಬಿಲ್ಡಪ್ ಕೊಡು.
ಹಾ ಅವಿ
ನಮ್ಮ ಅಕ್ಕ ಎಷ್ಟ್ ಆನಿ ಆನಿ ಇದ್ದಂಗ ಶಕ್ತಿ ಶಕ್ತಿ
ಹೌದು. ಆನೆ
ಆನಿ ಬಲ ಇದ್ದಂಗ,
ಏನ ನಿಮ್ಮ ಅಕ್ಕ ಆನೆ ಅಲ್ಬೇಡ, ಹೊಟ್ಟೆ ತುಂಬಿದ ಆನೆ ಅನ್ನ ನೋಡವನು ಯಾಗಲ್ಲ.
ಆನಿ ಬಲ ಇದ್ದಂಗ. ನಮ್ಮ ಅಕ್ಕನ ಶಕ್ತಿ ಅಂದ್ರ ಏನ ತಿಳ್ಕೊಂಡಿನ?
ಬಾಯ್ಲ ದಿನ ಮುಂಜಾನೆ ನಿಮ್ಮ ಅಕ್ಕ ಏನು ಅಂತಾಳ ಹೊಟ್ಟಿಗೆ?
ಆ ಬ್ರೆಡ್ ಜಾಮೂನ್, ಪಿಜ್ಜಾ ಬರ್ಗರ್, ಪಿಜ್ಜಾ ಬರ್ಗರ್.
ಏನ ಏನ ಇದಕ್ಕ ಅದಕ್ಕೆ ಹೊಕ್ಕಳಿಲ್ಲ
ಯಾಕ?
ಅಲ್ಲ, ಹೊಟ್ಟೆ ಎಲ್ಲಿ ಸ್ವರ್ಗ ಇಲ್ಲ ಅಲ್ಲ, ಅದಕ್ಕೆ ನಿನ್ನ ಕಬರಿಗೇಡಿ ರೊಟ್ಟಿ ತಿನ್ನೋ ಜೋಳದ ರೊಟ್ಟಿ ಇಟ್ಟು ಮೈ ಏನ ಅಂತಾರಲ್ಲ ಅದೇನ ಮಾಡ್ಬೇಕಲ್ವೇ?
ಏ ಇಲ್ಲ, ನಮ್ಮ ಅಕ್ಕ ಬಾಳ.
ಡಯಟ್ ಅಲ್ಲವ ನನಗ ನಮ್ಮವ್ವ ಏನು ಕಮ್ಮಿ ಇಲ್ಲ.
ಆ ಒಬ್ಬೇಕಿ ಮಗಳಂತ ಜೋಪಾನ ಮಾಡಿ ಬೆಳೆಸ್ಯಾಳ.
ಒಬ್ಬಾಕಿ ಮಗಳ ಅಂತ ಚಂದ ಬೆಳೆಸ್ಯಾಳ.
ಅಂದ್ರ ನಮ್ಮ ಅಜ್ಜಪ್ಪ ಕಾಕ ನಮ್ಗೇನ್ ಹೇಳಿ ತಿನ್ನಿಸಿ ಬೆಳೆಸ್ಯಾನ ಅಂತ ಮಾಡ್ಯಾನ.
ಸುಮಾರದನವ ಇವ್ ಹುಡುಗರು ಹುರುಪಿಗ ಹಿಂಗ್ ಮಾತಾಡ್ತಾರ ನೋಡ. ಏ ಹೋಗ್ರಲೇ ನೀವು.
ಮತ್ತಿ ಏನಾಗೈತಿ ನಮ್ ತಂಗಿ?
ಹಾ ಮಕ ನೋಡ ಮಕ, ಹೆಗ್ಗನ ಮಾರಿ ಅಕ್ಕಿ ಒಳಗ ನರಿ ಗುಣದಾಕಿ, ಹಗಲಿ ರಾತ್ರಿ ಸಂಧಿಗೊಂದಿ ತಿರುಗಿ ಬರಾಕಿ, ಸಿಕ್ಕ ಸಿಕ್ಕ ಕಾಕಗಳಿಗೆ ಸಿಕ್ಕಲಿ ಮುತ್ತ ಕೊಡುವಾಕಿ, ಹೆಗ್ಗನ ಮಾರ್ಯಾಕಿ ಒಳಗ.
ಏಯ್, ನಾ ಎಟ್ಟು
ಮಾವ ನೀ ಏನು ಮಾರ್ಯ? ಹೇ ಅವ ಯಾಕೆ ಸುಮ್ಮನೆ ಕುಂತ ಹೇಳ?
ಯಾಕ ಎದ್ದು ಬರಾತಿದ್ದ
ಅಲ್ಲಲ್ಲ, ಆರ್ಕೆಸ್ಟ್ ಮುಗಿಲೆ ದೋಸ್ತ ಹಾಕಿದ ಐತಿ ಹಾಕಿದ ನೋಡೇ ಬಿಡ್ತೀನಿ ಅಂತ ನಾವು. ನೋಡ ಹೇಗದನ ವಸ್ತ್ರ ಯಾಕೆ ಸುತ್ತೇನೆ ಹೇಳ?
ಯಾಕೆ ಸುತ್ತೇನ?
ಬಾಡಿ ಹೀಟ್ ಹೊರಗೆ ಹೋಗುತ್ತಂತ ವಸ್ತ್ರ ಸುತ್ತೇನೆ. ಇದು
ಇಲ್ಲ ಇಲ್ಲ, ನಮ್ಮ ಹಾಯ್ ಮಾಡಕಂತ ಎದ್ದು ಕುಂತಾನ.
ಎಲ್ಲ ಹಾಯ್ ಬಾಯ್ ಮಾಡು ಮಂದಿ ಅಲ್ಲಿದ ಕಾಯಿ ಅಂದ್ರ ಕೊಡ್ಲಿನ.
ಮತ್ತ ನಮ್ ನಮ್ಮ ಏನ್ ತೊಡೆದ ಅಂತ ತಿಳ್ಕೊಂಡ್ಕೊಂಡೇನ? ನಮ್ ನೋಡಲ್ಲ ನಮ್ಮ ತಂಗಿ ಎಟ್ಟದ.
ಒಮ್ಮೆ ಒಮ್ಮೆ ಚಪ್ಪಾಳೆ ಹೊಡಿಸವ್ ನೋಡೋಣ, ಎಷ್ಟು ಶಕ್ತಿ ಐತಿ ನಿಮಗೆ ನೋಡ್ತೀನಿ ನಾನು.
ಬರ್ಲಿ ಯಾವಾಗ ನಮ್ಮ ಅಕ್ಕ ತಂಗಿರ ಹೊರ್ರಿ ಚಪ್ಪಾಳೆ ಜೋರಾಗಿ. ಹಾ ನೋಡಲ್ಲ,
ಹ್ಮ್ ಯಾವ ಸಾಕ್ ಬಿಡ್ರಿ, ನಾಳೆಗೆ ರೊಟ್ಟಿ ಪಟ್ಟಿ ಮಾಡ್ಬೇಕು ಮತ್ತ.
ಅವಿ ನಮ್ಮ ಅಕ್ಕನ ಸಂಬಂಧ ಹೊಡೀರಿ ಅನ್ ಹುರ್ಪಿಗೆ ಹೊಡಿತಾನ.
ಹಾ ಅಣ್ಣ ಇವ್ರ ಅಕ್ಕಗಂತ ಹೊಡೀರಿ
ಏ ಹೊರ್ರಿ ಚಪ್ಪಾಳೆ. ಹಾ
ಅಣ್ಣ, ಇವ್ರಿಗೆ ಹೊಡ್ರಿ ಚಪ್ಪಾಳೆ.
ಏ
ಏ ಚಪ್ಪಾಳೆ ಚಪ್ಪಾಳೆ ಚಪ್ಪಾಳೆ.
ಹಾ ಚಪ್ಪಾಳೆ ಹೊಡಿಬೇಕು. ಹಾ
ಅವಿ ನನಗೊಂದು ಕವನ ಬರದಲ್ಲಿ ಹೇಳದನ.
ಅದು
ಹಾ
ಹೇಳ
ಅಪ್ಪಿ ಅದು ಹೇಳ ಹೇಳ ಅಲ್ಲ,
ಆ, ಹೇಳ್ತೀನಿ ಕೇಳ್ರಿ.
ಗೋ ನೋನ ಹೇಳ
ಹಾ
ಸತಿಗೀತಿ ಲಘು ಹೇಳ.
ಹಾ ಯಾರ್ಯಾರ ಬರ್ತೀರ?
ಅಪ್ಪಿ ಮೊದಲ ಹೊಳ್ಳಿ ದಂಡಿಗೆ ಊರ್ ಐತಿ, ತಂಡಿ ಹೆಚ್ಚಾಗಿ ಮತ್ತೆ ಪ್ಯಾಂಡಲ್ ಹೊಡಿಸ್ಯಾರ, ಹೊಸರು ಪಾಳೆ ಹೆಚ್ಚಿಗೆ ಇಚ್ಚಾರ ಇವ್ರು. ಮತ್ತ
ಏ ಹಂಗಲ್ಲ, ಅದು ಅದು ನಾನು ಹಾಡ ಹಾಡೋದ್ ಕವನ ಹೇಳತ್ತೀನಿ ನಾನು. ಅದು ಕವನ
ನಿಮ್ಮ ಅಪ್ಪ ನಿಮ್ಮ ಅಪ್ಪ ಎಲ್ಲಾರ ಪಾರಿನ್ಯಾಗಿದ್ನ?
ಅದು ನಮ್ದು. ಹಾ ಮತ್ತೆ ಫಾರಿನ್ದಿಂದ ಬಂದಿನ.
ಎಷ್ಟು ಸೂಕ್ಷ್ಮ ಇದೆ, ಎರಡು ದಿನ ಹೊಲ್ದಾಗ ಕಸ ತೆಗಿಯಕ್ ಹೋದ್ರ ಗೊತ್ತಾಕೈತಿ ನಿನಗೆ.
ಹಾ ಮತ್ತ
ಬಾ ಹೇಳ, ಬಡ ಬಡ ಹೇಳ, ಟೈಮ್ ಇಲ್ಲ.
ಆ ಯಾರ್ಯಾರ ಬರತೀರ ನೀವು, ಯಾರ್ಯಾರ ಹೋಗತೀರ?
ಹಾ ನೋಡವ, ಅದು ನಿಮ್ಮ ಅಕ್ಕ ತಂಗಿ ಪರ್ಸನಲ್. ಏಸ್ ಮಂದಿ ಕರ್ಕೊಂಡು ಹೋಗಿ ಬರ್ತೀರಿ ಯಾವ ಗೊತ್ತದ?
ಏ ಅಸೈ, ನಮ್ ತಂಗಿ ಕವನ ಬರ್ತದ.
ಹಂಗ ಹಿಂಗ ಹಿಂಗೂ ಬರೀತಾರನ?
ಮತ್ ನೀವು ಹೆಗ್ಗಣ ಮಾರಕಿ ಅಂದ್ರಲ್ಲ, ಮತ್ತದ
ಅಪ್ಪಿ ನಾ ಬರ್ದಿಲ್ಲ, ಅದನ್ನ ಆಯ್ಕೆ ಬರ್ದಾಳ.
ಆ ಮತ್ತ ಅದನ್ನ ಹಾಡ್ ಹಾಡ್ರಲ್ಲ ಮತ್ತ.
ಆ ಪೂಚ ಜಲ್ಲಿ ಪೂಚ ನಿನ್ನ ಹಿರದವಳು.
ಹಾ ಯಾರ್ಯಾರ ಬರತೀರ ನೀವು, ಯಾರ್ಯಾರ ಹೋಗತೀರ?
ಹ್ಮ್ ಹಾ
ನಮ್ಮ ಅಪ್ಪಾಗ ಕೈಯಾಗ ಸಿಕ್ಕಾರ ಓಡಾಡಿ ಹೋಗತೀರ, ನಮ್ಮಕ್ಕನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗತೀರ, ಬೆಣ್ಣಿ ಹಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ, ಬೆಣ್ಣಿ ಹಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ, ಹುಡುಗ್ಯಾರ ಹಿಡ್ದ ಆಂಟಿಗಳು ತನಕ ಮೇಂಟೈನ್ ಮಾಡತೀರ. ಕರೆ ಹೇಳ್ರಿ, ನೀವು ಹಾಡಿ ಮಾಡಿ ಹೇಳ್ರಿ.
ಬಾಯ್ಲೆ, ನೀ ಲವ್ ಮಾಡಿದ ಯಾಕೆ ಊರಾಗ ನಮ್ಮ ಹುಡುಗರು ಕೂಡ ನಿಯತ್ತಾಗಿ ಬದುಕಿದ್ರೆ ನಾವ್ಯಾಕೆ ಆಂಟಿ ಹಿಂದೆ ಬೆನ್ನತ್ತಿದ್ದೀವಿ?
ಹಾ
ನೀನ್ ನಾವುನ
ಅದಕ್ಕೆ ಹೇಳೋದು ನಿಮ್ಮ ಹಾರ್ಟ್ ಚೈನಾ ಬಜಾರ್ ಇದ್ದಂಗ ಅಂತ ಹೇಳಿ.
ಹೌದು, ನಮ್ದು ಚೈನಾ ಬಜಾರ, ನಿಮ್ದು ಬಿಗ್ ಬಜಾರ.
ನಾವ್ ನಿಯತ್ತಿಗೆ ಹೆಸರು, ನಾವ ನಿಯತ್ತಾಗಿರ್ತೀವಿ ನಾವು.
ಹೌದು,
ನಿಮ್ಮಂಗ ನಾಲ್ಕು ಮೂರು ಮಾಡ್ಕೊಂತ ಹೋಗಂಗಿಲ್ಲ ನಾವು ಹೆಣ್ಮಕ್ಳು.
ಅದಕ್ಕ ಹಿರಿಯರು ಒಂದು ಮಾತು ಹೇಳ್ತಾರ, ಹೆಣ್ಮಕ್ಳ ಮನಸ್ಸು ಊರ್ ಅಗಸಿ ಬಾಗ್ಲಿದ್ದಂಗಂತ.
ಏನಂತ
ಅಂದ್ರೆ ಎಲ್ಲಾ ಗಾಡಿನೂ ಒಳಗ್ ಹೋಗಿ ಹೊರಗೆ ಬರ್ತವ, ಮಿಕ್ಕಿ ಬಂದ್ರ ನಮ್ಮ ಅಜ್ಜಪ್ಪ ಕಾಕಂದ ನಮ್ಮ ಆ ಕಾಕಂದ ಸೈಕಲ್ ಸದ್ಯಕ್ಕೆ ಹೋಗಿ ಒಳಗ್ ಹೋಗಿ ಹೊರಗೆ ಬರುತ್ತ.
ನಿಮ್ದು
ನಮ್ಮದು ರೈಲ್ವೆ ಟ್ರ್ಯಾಕ್ ಇದ್ದಂಗ, ಒಂದ ಟ್ರೈನ್ ಹೋಗೈತಿ, ಮತ್ತೆ ಯಾವ ಗಾಡಿನೂ ಬರೋದಿಲ್ಲ.
ಅದ
ಅಂದ್ರ ಪ್ರೀತಿ ಮಾಡಕ್ ನಿಂತ್ರ ಒಂದ ಹುಡುಗಿ ಮಾಡ್ತೀವಿ ನಾವು. ಅಪ್ಪಿ, ನಾವು ನಿಯತ್ತಿಗೆ ಎಷ್ಟು ಉದಾಹರಣೆ ಹೇಳ್ತೀನಿ ಕೇಳ.
ಅಯ್ಯೋ ಹಾ ಹೇಳ ಎಷ್ಟ್ ಹೇಳ.
ಇದ ಜಂಬಿಗಿ ಜಾತ್ರಿ ಐದು ವರ್ಷದಿಂದ ನನ್ ಲವ್ ಆಗಿರುತ್ತ ಅನ್ಕೋ.
ಜಾತ್ರೆ ಮಾಡಿ ಇಬ್ರು ಅಲ್ಲಿ ನಾ ಇತ್ತಾಗ ನಮ್ ತಂಗಿ ಆ ಬಾಳ ಎಷ್ಟ್ ಚಂದ ನಮ್ ತಂಗಿ ಕೊಡಾಕ
ನೀ ಬ್ಯಾಡವಾ, ನೀ ಹಾ ನಿಮ್ ತಂಗಿ ಆದ್ರು ಹ್ಞೂ. ಏ ಅಣ್ಣ, ಒಬ್ರು ಹೇಳ್ರಿ, ಎರಡು ಸೇರಿ ಮ್ಯಾಚಿಂಗ್ ಹಾಕವ. ಒಂದ್ ಲೆಕ್ಕಕ್ ನಿಮ್ಮ ಮೌನ ಬೇಷ್ ಅನ್ಸೈತ್ ನನಗ.
ತಡಿ ತಡಿ ನೋಡಿಲ್ಲ ಎಷ್ಟ್ ಕೇಳಿಲ್ಲ
ಅಲ್ಲ ಆ ಕಳ್ಳಿ ನಗತಾಳ ನಗತಾಳ ನಗತಾಳ.
ನಿಂದು ಎಷ್ಟ್ ಎಕರೆ ಹೊಲ ಐತೆ ಅನ್ನೋದು ಮುಖ್ಯ ಅಲ್ಲ, ಎಷ್ಟ್ ಎಕರೆ ಬಿತ್ತಿ ಉಳ್ತಿ ಅನ್ನೋದು ಮುಖ್ಯ. ಬಾ ಹಾ ನಾ ಇಲ್ಲೇ ನೀ ಅಲ್ಲೇ ಮಾಮ.
ಏನ ಅಪ್ಪಿ, ಬಿತ್ತಾಕ ಹೊಲ ಮುಖ್ಯ ಅಲ್ಲ, ಹೋರಿ ಹೋರಿ ಮುಖ್ಯ.
ವಾ ಅಲ್ಲ ಅವ್ರ ಹುರ್ಪಿಗೆ ಎಲ್ಲಾರ ಜಜ್ಕೊಂಡ್ ಸತ್ತಿ.
ನಮ್ಮ ಹುಡುಗರ ಸಂಬಂಧ ನನ್ನ ಜೀವ ಇಲ್ಲೇ ಒಲಿ ಇವತ್ತು. ನಿನ್ನಂಗ ಹತ್ತತ್ತು ಮಂದಿ ಹತ್
ನೀ ಅತ್ತಾಗೋ ಯವ್ವ ನಾವಲ್ಲಿ ನೀ ಅತ್ತಾಗ ಬಾವಿ ತಬಾ ಎಲ್ಲ ಅದರ ಪಾರ್ಟಿ ಅದಾವ.
ಹೇಳ್ತೀನಿ ಕೇಳ.
ಹಾ ಹೇಳ.
ಐದು ವರ್ಷದ ಹಿಂದ ಲವ್ ಆಗಿರುತ್ತ, ಹೊಳ್ಳಿ ಜಂಬಿಗಿ ಜಾತ್ರೆಗೆ ಆಕಿ ಬಂದಿರ್ತಾಳ, ನಾನು ಇಲ್ಲೇ ಊರಾಗ ಇರ್ತೀನಿ.
ಆಗಿತ್ತು ಅಂಬಿಗರ್ ಚೌಡನ್ ಜಾತ್ರೆ
ಮೂರ್ ಮಕ್ಕಳು ಹಡ್ಕೊಂಡ್ ಬಂದಿರ್ತಾಳ ಆಕಿ.
ಒಂದ್
ಆಚೆ ಕಡೆ ಆಕಿ ನಿಂತಿರ್ತಾಳ, ಈಚೆ ಕಡೆ ನಾವ್ ಇರ್ತೀವಿ.
ಇರ್ತಿ
ಬಂಗಾರದಂತ ಹೆಂಡತಿ ನನ್ನ ಮಗ್ಳ ಇರ್ತಾಳ.
ಬಾಜು ಕದಾಳ
ಆದ್ರೂ ನನ್ನ ಮನಸ್ಸು ಹೇಳ್ತಿರುತ್ತ, ಲೇ ದೋಸ್ತ ನಿನ್ನ ಮಾಜಿ ಡೌನ್ ನಿಂತೈತ್ ನೋಡ್ಲಿ ಆಚೆ ಕಡೆ ಅಂತ.
ಏನಂತ
ಅಷ್ಟು ನಿಯತ್ತಿಗೆ ಲವ್ ಮಾಡೋ ಮಕ್ಕಳು ನಾವು.
ಎಟ್ಟಲ್ಲಿ ಅವ ಬರ್ಲಾರ್ದಾಗ ಬ್ಯಾಟ್ರಿ ಡೌನ್ ಇತ್ತು. ಅವ ಬರೋಣ ಎಷ್ಟ ಹೆಂಗ
ಅಪ್ಪಿ ಹೆಂಗ ಗೊತ್ತ ನಂಬುದು? ಒಂದ್ ತರ ಟಗರಿನ ಕಾಳಿಗಿದ್ದಂಗ ನಂಬುದು.
ನಿಮ್ಮ ನಿಯತ್ತು ಹೆಂಗದ ನಮ್ಗೆ ಗೊತ್ತೈತೈತಿ.
ಒಂದೇದ ರೊಚ್ಚಿಗೆ ಹೇಳೋದಿಲ್ಲ, ರೊಚ್ಚಿಗೆ ಅದೀವಿ ಅಂದ್ರೆ ನೀವ್ ಯಾರು ತಡೆಯೋಲ್ಲ.
ಅಲ್ಲ, ನಿಯತ್ತದಿ ನಿಯತ್ತಿದಿನ ಅಂತ ಹೇಳ್ತಿರಲ್ಲ, ನಮಗ್ ಕಳ್ಸೋ ಮೆಸೇಜ್ ಹತ್ತು ಮಂದಿ ಕಳಿಸ್ತಾರಲ್ಲ. ಹಾ ನಮಗ್ ಹಾ ಓಪೋ
ಅಪ್ಪಿ, ನಿನ್ನ ಫೋನ್ ಯಾವ್ದು? ಸಿಮ್ ಏಸದು?
ಎರಡು.
ವಿಚಾರ ಮಾಡ್ರಿ ಅಣ್ಣ. ಜೀವನದಾಗ ನಾ ಎಷ್ಟು ಬೆಳೆದ್ರು ಒಂದ ಸಿಮ್ ಯೂಸ್ ಮಾಡತ್ತೀನಿ, ಇವ್ರು ಎರಡೆರಡು ಸಿಮ್ ಮೇಂಟೈನ್ ಮಾಡ್ತಾರಂದ್ರೆ ಇಲ್ಲೇ ಅರ್ಥ ಮಾಡ್ಕೋರಿ.
ಐ ಇಲ್ವಾ ಅದು ತವ್ರ ಮನೆಯವ್ರ ಕೈ ಕೊಡಿಸಿದೊಂದು ನಮ್ ಗಂಡ ಕೊಡಿಸಿದ.
ಅಂದ್ರ ತವ್ರ ಮನ್ಯಾಗ ಕೊಡ್ಸಿದ್ರ ಅಂದ್ರ ಅಲ್ಲಿ ನಾಲ್ಕು ಮಾಮಗಳು ಬ್ಯಾರೆ. ಯಾಕ ನನ್ನ ಕೈಯಾಗ ಹರದ ಹನ್ನೆರಡು ಮಾಡ್ಕೊಂತೀರಿ? ತನಗ ಕುಂತ್ರೆ ನಿಮ್ಮ ಮರ್ಯಾದೆ ಉಳಿತೈತಿ, ನನ್ನ ಮರ್ಯಾದೆ ಉಳಿತೈತಿ. ಯಾಕಂದ್ರ ನಾಳೆ ಮನಗನ ಮನಗನ ತಮಿಳಲ್ಲಿ ಬರ್ತಾವ ಇವ್ರು, ನಮ್ಮ ಅಣ್ಣಗಳು ತಿಂಡಿಲಿ ಹಾಕ್ತಾರ ನಾಳೆ ಅವ್ರು. ನೋಡ್ಬೇಕಾರ ನೀ ಈಗ ನೋಡಿಲ್ಲ, ಈ ಎಷ್ಟ್ ಕೊಟ್ಟಿ ಮೊಬೈಲ್ಗೆ?
ಏ ಇಲ್ವಾ ಇಪ್ಪತ್ತೈದು. ಓ ತಡಿ, ಅದು ಟ್ರ್ಯಾಕಿಂಗ್ ಹಾಕ್ತೀವಲ್ಲ ಅದ ಮೂವತ್ಮೂರು. ನಾವು ಬಳಸೋ ಫೋನ್
ಹೋಲಿ ಬಿಡ, ನಿಂದ ಮೂವತ್ತ್ ಮೂರ ನಿನ್ನ ಕಬರಿಗಡಿ ಒಂದ್ ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಕೊಡ್ತು ಅಂದವನ ಸುಮ್ಮ ಕುಂತಿನ ನಾ ಇಲ್ಲೇ. ಈಗ ಮೂವತ್ತ್ ಮೂರಕ್ಕೆ ಬಂದ.
ಅದು ಕಳೆದಿತ್ತು. ನಾವು
ಮೂವತ್ತ್ ಮೂರ್ ಸಾವಿರ ರೂಪಾಯಿ ಫೋನ್ ನಿಮ್ಮಂತ ನಮ್ಮ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಆಗ್ಯಾವಲ್ಲ ಬರೀ ಎಚ್ ಡಿ ನೋಡಿ.
ಯಾಕೆ ಹೇಳ?
ಏ ಪಿಕ್ಚರ್ ಪಿಕ್ಚರ್ ಯವ್ವ, ಪಿಕ್ಚರ್ ಪಿಕ್ಚರ ಪಿಕ್ಚರ ಯವ್ವ ಇಮೇಜ್
ನಾನು ಅದನ್ನ ಹೇಳಿನಿ, ಎಚ್ ಡಿ ಇಲ್ಲ ಚೊಕ್ಕ ಎಚ್ ಕೆ ಹೋದ ನಮ್ಮ ಕಡೆ.
ಹಾ
ಮೂವತ್ತ್ ಮೂರ್ ಸಾವಿರ ರೂಪಾಯಿ ಫೋನ್ ನಮ್ಮ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಣ.
ಹಾಳಾಕೈತ್ ನೋಡ ಆಗ್ಯಾವ.
ಅದ ಮೂವತ್ತ್ ಮೂರ್ ಸಾವಿರ ರೂಪಾಯಿ ಫೋನ್ ನಿಮ್ಮಂತ ಹುಡುಗಿಯರ ಕೈಯ ಕೊಟ್ರೆ ನಮ್ಮಂತ ಇಪ್ಪತ್ತು ಹುಡುಗರ ಜೀವನ ಹಾಳಾಕೈತಣ.
ಕೊಟ್ರ
ಜೀವನ ಹಾಳ್ ಮಾಡಲ್ಲ, ಉದ್ಧಾರ ಮಾಡ್ಕೊಡು, ಉದ್ಧಾರ ಮಾಡ್ತೀವಿ ನಾವು.
ನಿಮ್ಮವ್ರ ನೀವು ಉದ್ಧಾರ ಮಾಡ್ಕೊಂತ ಬಂದಿದ್ರು ಉತ್ತರ ಕರ್ನಾಟಕದಾಗ ಇಷ್ಟು ಜಾನಪದ ಗಾಯಕರು ಯಾಕೆ ಬರ್ತಿದ್ರು, ಇಷ್ಟು ಜಾನಪದ ಸಾಹಿತ್ಯ ಎದಕ್ಕೆ ಬರ್ತಿದ್ರು, ಇಷ್ಟು ಜಾನಪದ ಪ್ರೇಮಿಗಳು ಎಲ್ಲಿ ಹುಟ್ಕೊಂತಿದ್ರು ಇವರು?
ತಡಿ, ಈ ಫೋನ್ ಕೊಡ್ಸೋರ್ ಯಾರು? ಕಂತ ಮೇಲೆ ಕೊಡ್ಸೋದ್ ನೀವ.
ಯಾರು ಎದಕ್ ಕೊಡ್ಸಿರ್ತೀವಿ?
ನೀವು ನಿನ್ ಜೋಡಿ ಮಾ
ಹಾಡದ ತಂದೆ ತಾಯಿಗೆ ಒಂದು ಹೊತ್ತು ಹೊಟ್ಟಿ ಊಟ ಹಾಕ್ತಿವಿ ಇಲ್ಲ ಗೊತ್ತಿಲ್ಲ, ಅಣ್ಣ ತಮ್ಮರಿಗೆ ನಾವು ಹೊಲ್ಲಾಗ ಹೋಗಿ ಸಹಾಯ ಮಾಡ್ತೀವಿ ಇಲ್ಲ ಗೊತ್ತಿಲ್ಲ, ಮ್ಯಾಳಿಗೆ ಮ್ಯಾಗ ಹುಲ್ಲು ಬೆಳೆದಿರ್ತದನ್ನ ಕಿತ್ತು ಒಗಿತೀವಿ ಇಲ್ಲ ಗೊತ್ತಿಲ್ಲ, ಮನ್ಯಾಗ ಕುಡಿಯಾಕ ನೀರುದಿಲ್ಲ ಒಂದು ಕೊಡ ನೀರ್ ತರ್ತೀವಿ ಇಲ್ಲ ಗೊತ್ತಿಲ್ಲ.
ಹಾ ಇಲ್ಲ ತರಲ್ಲ
ಮುಂಜಾನೆ ಏಳಕ್ಕೆದ್ದು ಜಳಕ ಮಾಡಿ ನಮ್ಮ ಹುಡುಗಿ ಒಂಬತ್ತು ಗಂಟೆಗೆ ಬಸ್ ಸ್ಟ್ಯಾಂಡಿಗೆ ಬರ್ತಾಳಂದ್ರ ಹಜಾರ್ ಎಂಟು ಗಂಟೆಗೆದ್ದು ನಿಮ್ಮ ಸಂಬಂಧ ನಿಮ್ಮ ಹಿಂದೆ ಬೆನ್ನ ಹತ್ತಿ ನಿಮ್ಗೆ ಟೈಮ್ ಕೊಡ್ತೀವಲ್ಲ, ಅದು ನಾವು ಮಾಡಿದ ಮೊದಲ ತಪ್ಪಣ. ನೀನ ರನ್ನ ನೀನ ಚಿನ್ನ ಸಾಲ ಅಲ್ಲಿ ಸಮುದಾಯ ಹೊಲ ಮಾರಿ ನಿನಗೆ ಮೊಬೈಲ್ ಕೊಡಿಸಿದೆ, ಚೈನಾ ಕೊಡಿಸಿದೆ, ಆದ್ರೂ ನೀವು ಹೋಗುವಾಗ ಒಂದ ಮಾತು ಹೇಳಿದಿ,
ಮಾಮ ಇನ್ನೊಬ್ಬಾಕಿ ನನ್ಕಿನ್ ಚಂದ ಇರೋಕಿ ಸಿಗ್ತಾಳ.
ನಿನಕಿನ್ನ ಚಂದ ಇರುವಾಗ ಸಿಗ್ತಿದ್ರೆ ನಿನ್ನಿಂದ ಯಾಕೆ ಬರ್ತಿದ್ನ ಕಿಸುಬಾಯಿನ? ಅಂದ ಚಂದ ನೋಡಿ ಲವ್ ಮಾಡಬೇಡ, ಹುಡುಗರ ಮನಸ್ಸು ನೋಡಿ ಲವ್ ಮಾಡು. ನಿನ್ನ ಅವನ ಮತ್ ನನ್ನ ಬಾಯಿ ಐತಿ ಸುಮಾರಿನ.
ಅವಿ ಮಾಮ ಭಯ.
ಏಯ್ ಅರೆ
ಅಕ್ಕ ಸಮಾಧಾನ ಮಾಡ್ಕೊ, ಹಂಗೆಲ್ಲ ಅಳ್ಬೇಡ ಸುಮ್ಮರು.
ಧನ್ಯವಾದಗಳು. ಆಡಕತ್ರಿ ಎತ್ತ ಬೇಕತ್ತ
ಎತ್ತಿಲ್ಲ ಎತ್ತಿಲ್ಲ.
ಮತ್ತು ಇದು ಮೈಲಾರಣ್ಣ ಅವಾಗಲೇ ಎತ್ತು ಎತ್ತು ಅಂತ ಗಂಟೆ ಬಿದ್ದಳ. ದಯವಿಟ್ಟು ಒಂದ್ಸಲ ಎತ್ತು ಒಗದ್ ಬಿಡೋಣ ತೆಳಗ್ ಒಯ್ದು. ಹಚ್ಚ ಹಚ್ಚ ಹಾಡ ಹಚ್ಚು ಎತ್ತ ನಾಣ್ಣ. ಓಕೆ ಬರ್ರಿ ಜೋರ ಚಪ್ಪಾಳೆ. ನಮ್ಮ ಮುತ್ತು ಅಣ್ಣಗಳೇ ಎತ್ತ ಬೇಕಾಗಿದ್ ಮಾಡಿದ, ಆದ್ರ ದೋಸ್ತ ಒಂದ್ಸಲ ಎತ್ತನ ದೋಸ್ತನ ಹುಡುಗಿಗೆ ಎತ್ತ ಬರದತ್ ಬಿಟ್ಟನವ.
ಹಂಗಲ್ಲ, ನಮ್ಮ ಮುತ್ತನ ಬಾಳ್ ನೀ ಅಂತ ಜೀವನದಾಗ ಒಂದ.